Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ಗುಳಂ ಹ್ಯಾಂಗೆ ಮಾಡೋದಂಥೇಳಿ, ಮಾವಿನ ಕಾಯಿದಿಂತ್ರ ಹ್ಯಾಂಗೆ ಗುಳಂ ಮಾಡೋದಂತೇಳಿ ತಿಳಿಸ್ಕೊಡ್ತೀನಿ ನೋಡಿರಿ. ಭಾಳ ಟೇಸ್ಟ್ ಆಕದ್ರಿ, ಮಸ್ತ್ ಆಕದ. ಚಪಾತಿ ಜೋಡಿ ಭಾರಿ ಕಾಂಬಿನೇಷನ್ ರೀ ಇದು, ಮಸ್ತ್ ರುಚಿ ಆಕದ್ರಿ. ಇದನ್ನು ಹೆಂಗೆ ಮಾಡೋದಂಥೇಳಿ ತಿಳಿಸ್ಕೊಡ್ತೀನಿ ರೀ. ಇದು ಎಲ್ಲರೂ ಟ್ರೈ ಮಾಡಿರಿ, ಮಸ್ತ್ ಆಕದ ನೋಡ್ರಿ. ಭಾರಿ ರುಚಿ ಅನ್ನಿಸ್ತದ, ಜಾಮ್ ಗತಿ ಅನ್ನಿಸ್ತದ ರೀ, ಭಾರಿ ಟೇಸ್ಟ್ ಆಕತಿ. ಎಲ್ಲರೂ ಒಮ್ಮೆ ಟ್ರೈ ಮಾಡಿರಿ, ಮಸ್ತ್ ಆಕದ ನೋಡ್ರಿ. ಇದು ಮಾಡಿದೇವು ಅಂದ್ರೆ ನಮ್ಮ ಮನೆಯೊಳಗೆ ಎಲ್ಲರೂ ಚಪಾತಿ ಒಂದು ತಿನ್ನೋರು ಎರಡು ಮೂರು ತಿಂತಾರೆ ನೋಡ್ರಿ, ಅಷ್ಟು ಮಸ್ತ್ ಆಕದ್ರಿ. ಪಲ್ಯ ಏನೂ ಬೇಕಾಗಿಲ್ಲ ರೀ. ಇದು ಮಾಡಿದೇವು ಅಂದ್ರೆ ಅದನ್ನ ಹಚ್ಕೊಂಡು ತಿಂತಾರೆ ನೋಡ್ರಿ, ಅಷ್ಟು ಇದು ಆಕತಿ. ಒಂದು 4 ಮಾವಿನಕಾಯಿ ತೊಗೊಂಡು ನೋಡ್ರಿ, ಕಸಕ್ಕಿರ್ತಾವಲ್ಲ ರೀ ಅಂಥವು ರೀ. ಸ್ವಲ್ಪ ಹುಳಿ ಕಡಿಮೆ ಇದ್ದಿದ್ದೆ ತೊಗೋರಿ, ಹುಳಿ ಜಾಸ್ತಿ ಇತ್ತಂದ್ರೆ ಭಾಳ ಸರಿ ನೀರನ್ನು ಚೇಂಜ್ ಮಾಡ್ಬೇಕಾಕದ್ರಿ. ಅದ್ರ ಸಲುವಾಗಿ ಸ್ವಲ್ಪ ಆಕಿ ನನ್ನ ಮಗಳು ಒಟ್ಟ ಗಪ್ ಕುಂಟ್ರಲ್ರಿ, ಅಡ್ಡಾಡ್ ಬರ್ತಾಳ್ರಿ, ಹಿಂಗೆ ಮಾಡಿ ಮಮ್ಮಿ, ಹಂಗೆ ಮಾಡಿ ಮಮ್ಮಿ ಅಂತ ಹೇಳಿ ಹೇಳ್ತಾಳ್ರಿ. ಇದು ಗಟ್ಟಿನೂ ಮಾವಿನಕಾಯಿ ತೊಗೋಬೇಕು ನೋಡ್ರಿ. ಸ್ವಲ್ಪ ಹುಳಿ ಕಮ್ಮಿ ಇತ್ತಂದ್ರೆ ಚಲೋ ಆಕಾವ್ರಿ. ಹುಳಿ ಜಾಸ್ತಿ ಇದ್ರೂ ಒಂದೆರಡು ಸಾರಿ ನೀರು ತಗೊಂಡೇವು ಅಂದ್ರೆ ಕರೆಕ್ಟ್ ಆಕತ್ರಿ, ನಡಿತೈತಿ. ಭಾಳ ಚಲೋ ಆಕದ ನೋಡ್ರಿ ಗುಳಮ. ಚಪಾತಿ ಜೋಡಿ ಭಾರಿ ಟೇಸ್ಟ್ ಅನಿಸ್ತದ ರೀ. ಇದ್ರ ಮ್ಯಾಗಿಂದ ಈಗೆಲ್ಲ ಏನದ ಸಿಪ್ಪಿ ತಕ್ಕೋಬೇಕ್ರಿ. ಇದು ಕಟ್ ಮಾಡಿ ಚಲೋತ್ನ್ಯಾಗ ಮ್ಯಾಗಿಂದೆಲ್ಲ ಹಸಿರು ಅಂದಿರ್ತದಲ್ಲ, ಬಿರುಸಂದೆಲ್ಲ ತೆಗಿಬೇಕ್ರಿ. ಅದನ್ನು ಸಿಪ್ಪಿ ತಕ್ಕೋಬೇಕ್ರಿ ಎಲ್ಲನೂ ಕಟ್ ಮಾಡಿ. ಪ್ಲೀಸ್ ಈ ವಿಡಿಯೋ ಯಾರ್ಯಾರು ನೋಡತ್ತೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಹೋರಿ. ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ನಾ ಹಾಕೋದೆಲ್ಲ ವಿಡಿಯೋಗಳು ನೋಟಿಫಿಕೇಷನ್ ಸಿಗ್ತಾವೆ ನೋಡ್ರಿ ನಿಮಗೆ. ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿರಿ. ಏನಾದರೂ ಇದ್ದರೆ ಕಮೆಂಟ್ ಮಾಡಿರಿ. ಎಲ್ಲರೂ ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋರಿ, ಸಪೋರ್ಟ್ ಮಾಡಿರಿ ಪ್ಲೀಸ್. ಮ್ಯಾಗಿನ ಸಿಪ್ಪಿ ಎಲ್ಲ ಚೆಂದಾಗೆ ತಕ್ಕೋತೀನಿ ನೋಡ್ರಿ. ತಕ್ಕೊಂಡು ಒಮ್ಮೆ ಏನಾದ್ರು ಸಣ್ಣಗೆ ಕಟ್ ಮಾಡ್ಕೋಬೇಕ್ರಿ ಇವಕ್ಕರ್ನ. ಎಲ್ಲ ಸಿಪ್ಪಿ ಮೊದಲು ತಕ್ಕೋಬೇಕು. ಸ್ವಲ್ಪ ಬಿರುಸು ಭಾಳ ಇರ್ತಾವ್ರಿ, ಸೊಕಾಸ ತೆಗಿಬೇಕಿದ್ರನ್ನ. ಭಾಳ ಕಸಕಿರ್ತಾವಲ್ರಿ, ಅದ್ರ ಸಲುವಾಗಿ ಸ್ವಲ್ಪ ಸಿಪ್ಪಿ ತೆಗೆದು ಸ್ವಲ್ಪ ಇದಾಕತ್ರಿ. ಸಿಪ್ಪಿ ತೆಗೆದ್ರೆ ಅದು ಮ್ಯಾಗೆ ಬಿರುಸು ಇರ್ತದಲ್ರಿ, ಅದನ್ನು ತಕ್ಕೊಳ್ಳೇಬೇಕು ನೋಡ್ರಿ. ತಕ್ಕೊಂಡ್ರೆ ಮಸ್ತ್ ಆಕತ್ರಿ. ಇದನ್ನು ನಮ್ಮ ಅತ್ತೆಯವ್ರು ಭಾಳ ಮಾಡ್ತಾರೆ ರೀ. ಅದನ್ನ ಅವ್ರದ್ದು ನೋಡೇ ನಾವು ಮಾಡ್ಕೊಂಡು ಮಾಡತ್ತೀನಿ ನೋಡ್ರಿ. ಅವ್ರು ಮಾಡೋ ಹೊತ್ನ್ಯಾಗ ಒಮ್ಮೆ ಹಾಕ್ತೀನಿ ರೀ. ಅವ್ರು ಭಾರಿ ಚಲೋ ಮಾಡ್ತಾರೆ ರೀ, ನಮ್ಗಿಂತ ಚಲೋ ಆಕತ್ತೆ ನೋಡ್ರಿ ಅವ್ರದ್ದು. ಈಗ ಸುಮ್ಮ ಏನದ ನಾನು ಅವ್ರದ್ದು ನಿಂತ್ರ ಕಲ್ತ್ಕೊಂಡು ನಾ ಮಾಡಾತ್ತೀನಿ ರೀ. ಮಾವಿನಕಾಯಿ ಸೀಸನ್ ಬತ್ತಂದ್ರೆ ಗುಳಂ ಮಾಡಂಥೇಳಿ ನಿಂದಿರ್ತಾರೆ ನೋಡ್ರಿ. ಬರೀ ಗುಳಮ್ಮನೇ ಮಾಡ್ಸ್ಕೊಂತಿರ್ತಾರೆ. ಭಾಳ ಟೇಸ್ಟ್ ಅನಿಸ್ತದೆ ರೀ. ಅದ್ರ ಸಲುವಾಗಿ ನೀವು ಎಲ್ಲರೂ ಒಮ್ಮೆ ಟ್ರೈ ಮಾಡಿರಿ, ಭಾಳ ಚಲೋ ಆಕತ್ತೆ ನೋಡ್ರಿ. ಅದ್ರ ಸಲುವಾಗಿ ಹೆಂಗೆ ಮಾಡೋದಂತ ತಿಳಿಸ್ಕೊಡತ್ತೀನಿ ರೀ. ಮ್ಯಾಗಿನ ಸಿಪ್ಪಿ ತಗೊಂಡೇವು ಅಂದ್ರೆ ಏನೂ ತ್ರಾಸಿಲ್ಲ ನೋಡ್ರಿ, ಬೇಗನೆ ಆಗಿಬಿಡ್ತದೆ ಇದು. ಭಾಳ ಲೇಟ್ ಏನಾಗಂಗಿಲ್ಲ ರೀ, ಅವಾಗ ಮಾಡ್ಕೋಬೋದು.
ಎಲ್ಲ ತಕೊಂಡು ನೋಡ್ರಿ ಈಗ ಶಿಪ್ಪಿನ. ಈಗ ಇವಕ್ಕೂರ್ನ ಸಣ್ಣಗೆ ಏನದ ಕಟ್ ಮಾಡ್ಕೋಬೇಕ್ರಿ. ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿಕೊಂಡು ಇಟ್ಕೋಬೇಕ್ರಿ ಇದ್ರನ್ನ. ಸಣ್ಣಗೆ ಕಟ್ ಮಾಡ್ಕೋಬೇಕ್ರಿ, ದಪ್ಪ ದಪ್ಪ ಇರಬಾರ್ದು ಅದು, ಸಣ್ಣಗೆ ಕಟ್ ಮಾಡ್ಕೋಬೇಕು ನೋಡ್ರಿ. ಎಲ್ಲವೂ ಸಣ್ಣಗೆ ಕಟ್ ಮಾಡ್ಕೊಳತ್ತೀನಿ ನೋಡ್ರಿ. ಭಾಳ ಸಣ್ಣ ಸಣ್ಣಾಗಿ ಕಟ್ ಮಾಡ್ಕೋಬೇಕ್ರಿ ಅದನ್ನ. ಎಲ್ಲ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡು ನೋಡ್ರಿ. ಈಗ ಇಷ್ಟು ಸಣ್ಣಗೆ ಆಗ್ಬೇಕು ನೋಡ್ರಿ, ಅಂದ್ರೆ ಗುಳಂ ಭಾಳ ಚಲೋ ಆಕತ್ರಿ ಅದು. ಈಗ ಗ್ಯಾಸ್ ಮ್ಯಾಗ ಒಂದು ಬೊಗಾಣಿ ಇಟ್ಟು ನೋಡ್ರಿ, ಅದಕ್ಕೆ 2 ಗ್ಲಾಸ್ ನೀರು ಹಾಕೋತೀನಿ ನೋಡ್ರಿ ಕಾಯ್ಲಿಕ್ಕೆ. ಸ್ವಲ್ಪ ಕಾಯ್ಬೇಕ್ರಿ ನೀರವು. ಒಂದು 2 ಗ್ಲಾಸ್ ನೀರು ಹಾಕೊಂಡು ನೋಡ್ರಿ. ಈಗ ಇವೆಲ್ಲ ಕಟ್ ಮಾಡ್ಕೊಂಡಿವಲ್ರಿ, ಅವಕ್ಕನ್ನೆಲ್ಲ ಹಾಕ್ಬೇಕ್ರಿ ಅದ್ರಾಗ. ಸ್ವಲ್ಪ ಸ್ಪೂನ್ಲೆ ಎಲ್ಲ ತಿರ್ಬ್ಯಾಡಿ ಇದು ಮಾಡ್ಬೇಕು ನೋಡ್ರಿ. ಕುದಿಯಾಕ ಇದು ಮಾಡಿಡಬೇಕು, ಮಿಕ್ಸ್ ಮಾಡಿ.
ಸ್ವಲ್ಪ ಚಲೋತ್ನ್ಯಾಗ ಕುದಿಬೇಕು ನೋಡ್ರಿ, ಮೆತ್ತಗಾಗಬೇಕು. ಹೋಳುಗಳು ಇರ್ತಾವಲ್ರಿ, ಅವೆಲ್ಲ ಸ್ವಲ್ಪ ಹಿಡಿದ್ರೆ ಮೆತ್ತಗೆ ಅನಿಸ್ಬೇಕು ರೀ. ಭಾಳ ಏನು ಗಿಜಿಗಳು ಆಗೋದು ಬ್ಯಾಡ್ರಿ, ಸ್ವಲ್ಪ ಮೆತ್ತಗಾಗಬೇಕದು. ಕುದ್ದು ಸ್ವಲ್ಪ ಮೆತ್ತಗದು ಅಂದ್ರೆ ಮಸ್ತ್ ಆಕ್ಕದ ನೋಡ್ರಿ. ಗುಳಂ ಮಾಡ್ಬೇಕಾದ್ರೆ ಸ್ವಲ್ಪ ಕುದಿಸ್ಬೇಕು ಇದನ್ನು. ಈಗ ಕುದ್ದದ ನೋಡ್ರಿ. ಈಗ ಇದನ್ನು ಚಾಣಿಲಿ ನೀರೆಲ್ಲ ಬಸ್ಕೋತೀನಿ. ಇವು ಒಂದು ಸ್ವಲ್ಪ ಹುಳಿ ಇದ್ವು ಅಂದ್ರೆ ಒಂದು ಎರಡು ಸರಿ ನೀರು ಹಾಕಿ ಹಿಂಗೆ ಸೋಸ್ಕೋಬೇಕು ನೋಡ್ರಿ ಇದ್ರನ್ನೆಲ್ಲ. ಅಂದ್ರೆ ಹುಳಿ ಎಲ್ಲ ಹೋಗಿಬಿಡ್ತದೆ ರೀ. ಆ ಗುಳಂ ಏನದ ಅಷ್ಟು ಹುಳಿ ಆಗಂಗಿಲ್ಲ, ಭಾಳ ಟೇಸ್ಟ್ ಆಕ್ಕತಿ. ಕಟ್ಟಿ ಮಿಟ್ಟಿ ಅಂತಾರಲ್ರಿ, ಆ ಟೈಪ್ ಆಕ್ಕದ ನೋಡ್ರಿ, ಭಾರಿ ಮಸ್ತ್ ಆಕ್ಕದ. ನೀರೆಲ್ಲ ತೆಗೆದು ಇದಕ್ಕೆ ಈಗ ಬೆಲ್ಲ ಹಾಕ್ಬೇಕ್ರಿ. ಸ್ವಲ್ಪ ಪ್ಲೇಟ್ ಹಿಡಿದು ಎಲ್ಲ ನೀರು ತೆಗಿತೀನಿ ನೋಡ್ರಿ. ಹೊಳ್ಳದೆ ಬೋಗಾಣಿಗೆ ಚಾಣಿ ಒಳಗಿಂದ ಹಾಕೋತೀನಿ ನೋಡ್ರಿ. ಅದನ್ನು ಹಾಕ್ಕೊಂಡು ಇದಕ್ಕೆ ಬೆಲ್ಲ ಹಾಕೋತೀನಿ ಈಗ. ಈಗ ಬೆಲ್ಲ ಹಾಕೋತೀನಿ ರೀ. ನೋಡಿ ರುಚಿ ಎಷ್ಟು ತಿಂತೀರಿ ಅಷ್ಟು ನೋಡ್ಕೊಂಡು ಹಾಕೋರಿ. ಸ್ವಲ್ಪ ರುಚಿ ಕಡಿಮೆ ತಿನ್ನೋರು ಕಡಿಮೆ ಹಾಕೊಂಡ್ರೆ ನಡಿತೈತೆ ರೀ. ಸ್ವಲ್ಪ ಹೆಚ್ಚಿಗೆ ಸ್ವೀಟ್ ಇತ್ತಂದ್ರೆ ಟೇಸ್ಟ್ ಅನ್ನಿಸ್ತದೆ ರೀ. ಸ್ವಲ್ಪ ಹೆಚ್ಚಿಗೆ ಹಾಕೋರಿ ಬೆಲ್ಲನ. ಈಗ ಒಂದು ಬಟ್ಲು ಹಾಕೊಳತ್ತೀನಿ ರೀ. ಕಡಿಮೆ ಅನ್ನಿಸ್ತಂದ್ರೆ ಮತ್ತೊಂದು ಅರ್ಧ ಬಟ್ಲದಷ್ಟು ಹಾಕೋತೀನಿ ನೋಡಿರಿ ನಾನು ಬೆಲ್ಲನ. ಇದನ್ನು ಹಾಕಿ ಮತ್ತು ಗ್ಯಾಸ್ ಮ್ಯಾಗ ಕುದಿಲಿಕ್ಕೆ ಇಡ್ಬೇಕು ರೀ. ಬೆಲ್ಲ ಎಲ್ಲ ಕರಗಬೇಕಲ್ರಿ ಅದು. ಬೆಲ್ಲ ಕರಗಿ ಸ್ವಲ್ಪ ಅದ್ರ ಜೋಡಿ ಮಿಕ್ಸ್ ಆಗಿ ಚೆಂದಾಗಿ ಸ್ವಲ್ಪ ಕುದಿಬೇಕು ನೋಡಿರಿ. ಒಂದು ಅರ್ಧ ಸ್ಪೂನ್ ಏಲಕ್ಕಿ ಪೌಡ್ರ್ ಹಾಕೊಳತ್ತೀನಿ ನೋಡಿರಿ. ಮಸ್ತಾಗಿ ಘಮ ಕೊಡ್ತೈತೆ ರೀ, ಏಲಕ್ಕಿದು ಫ್ಲೇವರ್ ಬರ್ತೈತಿ. ಅದ್ರ ಸಲುವಾಗಿ ಒಂದು ಅರ್ಧ ಸ್ಪೂನ್ ಏಲಕ್ಕಿ ಪೌಡ್ರ್ ಹಾಕೊಂಡೀನಿ ರೀ. ಚೆಂದಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕೀಗ. ಬೆಲ್ಲ ಅದು ಕೂಡಬೇಕಲ್ರಿ. ಸ್ವಲ್ಪ ಬೆಲ್ಲ ಕಡಿಮೆ ಅನ್ನಿಸ್ತು, ಇನ್ನೊಂದು ಅರ್ಧ ಬಟ್ಲು ಹಾಕೋತೀನಿ ನೋಡಿರಿ ಬೆಲ್ಲನ.
ಚೆಂದಾಗೆಲ್ಲ ಮಿಕ್ಸ್ ಮಾಡ್ಬೇಕ್ರಿ ಬೆಲ್ಲ. ಸ್ವಲ್ಪ ಮ್ಯಾಗ ಮುಚ್ಚಿದ್ರೆ ಎಲ್ಲ ಬೆಲ್ಲ ಬೇಗನೆ ಕರಗ್ತದೆ ರೀ, ಅದಕ್ಕೆ ಮ್ಯಾಗ ಮುಚ್ಚಿ ನೋಡಿರಿ. ಸ್ವಲ್ಪ ಪಾಕ ಆದಾರ್ಗತೆ ಆಯ್ತಂದ್ರೆ ಕೆಡಂಗಿಲ್ಲ ರೀ ಒಂದು ವಾರ ತನಕನೂ. ಸ್ವಲ್ಪ ಪಾಕ ಬಂದಾರ್ಗತೆ ಆಗ್ಬೇಕು ನೋಡಿರಿ. ಎಷ್ಟು ಮಸ್ತ್ ಆಯ್ತು ನೋಡಿರಿ, ಭಾರಿಯಾಗಿ ರೆಡಿ ಆಯ್ತು ನೋಡಿರಿ. ಸ್ವಲ್ಪ ಕಸ್ಕಸಿ ಹಾಕ್ತೀನಿ ನೋಡಿರಿ, ಒಂದು ಅರ್ಧ ಸ್ಪೂನ್ದಷ್ಟು. ಹಾಕ್ಬೇಕತ್ತೇನಿಲ್ಲ ರೀ, ಹಾಕ್ಲಿಕ್ಕಂದ್ರೂ ಏಲಕ್ಕಿ ಅಷ್ಟೇ ಹಾಕಿದ್ರೆ ಸಾಕ್ರಿ, ಮಸ್ತ್ ಆಕತಿ. ಕೊಬ್ಬರಿ ಅಷ್ಟು ಹಾಕೊಂಡಿನಿ ರೀ, ಸ್ವಲ್ಪ ಹಾಕೋದೇನು ಬೇಕಾಗಿಲ್ಲ ರೀ. ಸ್ವಲ್ಪ ಏಲಕ್ಕಿ ಹಾಕಿದ್ರೆ ಆಯ್ತು ನೋಡಿರಿ, ಎಷ್ಟು ಮಸ್ತ್ ಆಕತಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಎಲ್ಲರೂ ಹೆಚ್ಚೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ನೋಡಿರಿ, ಮಸ್ತಾಗಿ ರೆಡಿ ಆಯ್ತು ನೋಡಿರಿ. ನನ್ನ ಮಗಳಿಗೆ ಬೇಸಿಗೆ ವೆಕೇಷನ್ ಹಾಕಿದ್ರಿ, ಅದ್ರ ಸಲುವಾಗಿ ಅಲ್ಲಿಂದ ಬಂದಾಳ. ಬಂದು ಒಟ್ಟು ಗುಳಂ ಬೇಕಾ ಮಮ್ಮಿ ಮಾಡು, ಚಪಾತಿ ಜೋಡಿ ತಿಂತೀನಿ ಅಂಥೇಳಿ ಕಾಡಕತ್ತಾನ, ಅದಕ್ಕೆ ಮಾಡೀನಿ ರೀ. ಅಷ್ಟು ಇಷ್ಟಪಡ್ತಿತ್ತ ನೋಡ್ರಿ, ಭಾರಿ ಟೇಸ್ಟ್ ಅನಿಸ್ತದೆ ರೀ ಚಪಾತಿ ಜೋಡಿ. ಮಾಡಿ ನಾ ಮಾಡಿಲ್ಲ ಮಮ್ಮಿ, ಮಾಡಿ ಮಾಡು ಅಂತ ಹೇಳೋಣ, ನಾ ಮಾಡೀನಿ ರೀ. ನೋಡ್ರಿ ಎಷ್ಟು ಮಸ್ತಾಗಿ ಭಾಳ ಟೇಸ್ಟ್ ಆಕತ್ರಿ. ಎಲ್ಲರೂ ಟ್ರೈ ಮಾಡಿರಿ. ನನ್ನ ಮಗಳಿಗೆ ಹೆಂಗೆ ಆಯ್ತತ್ ಕೇಳೀನಿ, ಅಷ್ಟು ಚಲೋ ಆಗ್ಯದ ಅಂತ ಹೇಳ್ತಾಳೆ ನೋಡ್ರಿ ಆಕಿ. ಸ್ವಲ್ಪ ಕಸ್ಕಸಿ ಮ್ಯಾಗ ಕೊಬ್ಬರಿ ಹಾಕಾತ್ತೀನಿ ನೋಡ್ರಿ.
ಹೆಂಗಾಗ್ಯದವ ಅಂದ್ರೆ ಮಸ್ತ್ ಆಗ್ಯದ ಅಂತ ಹೇಳತ್ತಾಳ್ರಿ. ಟೇಸ್ಟ್ ಅಷ್ಟು ಚಲೋ ಆಗ್ಯದತ್ರಿ.
ಹೆಂಗ್ಯದ ಬಿ?
ಮಸ್ತ್ ಮಸ್ತ್ ಆಗ್ಯದ ಮಮ್ಮಿ.
ಸೂಪರ.
ಹ್ಞೂ.
ಚಲೋ ಆಗ್ಯದ.
ಹ್ಞೂ.
ಚಲೋ ಆಗ್ಯದ ಅಂತ ಹೇಳತ್ತಾಳ್ರಿ. ನೀವು ಟ್ರೈ ಮಾಡಿರಿ ಎಲ್ಲರೂ.
ಚಲೋ ಆಗೈತಿ.
ಹ್ಞೂ.
ಹ್ಞೂ.
ಎಲ್ಲರಿಗೂ ಧನ್ಯವಾದ ರೀ.
ಹೆಂಗ್ಯದಮ್ಮ?
ಚಲೋ ಆಗ್ಯದ.
ಟೇಸ್ಟ್ ಆಗ್ಯದ?
ಹ್ಞೂ.
ಚಪಾತಿ ಜೋಡಿ ಮಸ್ತ್.
ಹ್ಞೂ.
ಹ್ಞೂ.